ಗಂಡಸಿಗೆ ಏನೋ ಸಮಸ್ಯೆ ಇದೆ ಅಂತ ಅವನಿಗೆ ಗೊತ್ತಾಗಬೇಕು, ಗೊತ್ತಾಗುತ್ತಾ ಹೇಗೆ?
ಇಗ್ನೋರ್ ಮಾಡ್ತಾ ಇರ್ತಾರೆ ಮ ಉರಿ ಮೂತ್ರ. ಆಮೇಲೆ ಅಕಸ್ಮಾತ್ ಅವ್ರಿಗೆ ಏನಾರ ಊತ ಇದ್ದರೆ, ಏನಾರ ಪ್ರಾಬ್ಲಮ್ಸ್ ಇದ್ದರೆ ಜೆನೆಟಲ್ ಆರ್ಗನ್ಸಲ್ಲಿ, ಆದಷ್ಟು ಬೇಗ ಹೋಗ್ಬಿಟ್ಟು ಸಮಸ್ಯೆ ಪರಿಹರಿಸ್ಕೋಬೇಕು.
ಗಂಡಸು ಮತ್ತು ಹೆಂಗಸು ಹೆಣ್ಣು ಎರಡು ಬ್ಲಡ್ ರಿಲೇಟಿವ್ ಇದ್ರೂ ಕೂಡ ಈ ಥರದ ಸಮಸ್ಯೆಗಳು.
ಇಂಥವರಲ್ಲಿ ಇನ್ಫರ್ಟಿಲಿಟಿಗಿಂತ ಅಬಾರ್ಷನ್ಸ್ ತುಂಬ ನೋಡ್ತೀವಿ. ಕನ್ಸೀವ್ ಆಗ್ತಾರೆ, ಅಬಾರ್ಟ್ ಆಗುತ್ತೆ, ಕನ್ಸೀವ್ ಆಗ್ತಾರೆ, ಅಬಾರ್ಟ್ ಆಗುತ್ತೆ, ಸಿಕ್ಸ್ ಏಯ್ಟ್ ಎಲ್ಲ ಆಗಿರುತ್ತೆ.
So anyway, but it's better not to get married in the close cousins.
Marry in close cousins.
Okay, ನಾವು ಇನ್ಫರ್ಟಿಲಿಟಿಯ ಸಮಸ್ಯೆ ಬಗ್ಗೆ, ಪರಿಹಾರಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಮತ್ತು ನಮ್ಮ ಸಮಾಜದಲ್ಲಿರುವಂಥ ರೂಢಿಗತ ಪದ್ಧತಿಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಬಟ್ ಈಗ ಸುಮಾರು ಜನ ನಮ್ಮ ಆಡಿಯನ್ಸಲ್ಲಿ ಮದುವೆ ಆಗದವ್ರೆ ಆಗದೇ ಇರೋರು ಇರ್ತಾರೆ, ಮದುವೆ ಆಗಬೇಕು ಅಂತ ಅನ್ಕೊಂಡಿರ್ತಾರೆ ಇರ್ತಾರೆ. ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ವರ್ಷದ ಹುಡುಗರು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತ್ಮೂರು ಈ ವರ್ಷದ ಹುಡುಗಿಯರೆಲ್ಲ ನೋಡ್ತಿರ್ತಾರೆ, ಅಥವಾ ಅವ್ರ ತಂದೆ ತಾಯಿಗಳು ನೋಡ್ತಿರ್ತಾರೆ. ಸೊ ಮುಂದೆ ಅವ್ರಿಗೆ ಸಮಸ್ಯೆ ಈ ಬ ಈ ಬರಬಹುದಾದ ಸಮಸ್ಯೆನ ಅವಾಯ್ಡ್ ಮಾಡೋಕ್ಕೆ ಏನಾದರೂ ಒಂದು ಒಂದು ವೇ ಇರ್ಬೋದಲ್ವಾ?
Yeah,
So what are the ways to ಏನೋ ಈ ಒಂದು ಏನು ಹೇಳಿ infertility ನಿಮ್ಗೆ ಬರದೇ ಇರೋ ಹಾಗೆ ಏನು ಹೇಗೆ ನೋಡ್ಕೋಬೇಕು ನಾವು?
preventive measures.
Preventive measures, yes.
Actually ನಾವು ಅವಾಗಲೇ ಡಿಸ್ಕಸ್ ಮಾಡ್ದಂಗೆ ಏಜ್, ಗೋಲ್ಡನ್ ಏಜ್ ಪೀರಿಯಡ್ ಅಂತ ಒಂದು ಏನಿರುತ್ತೆ, ಅದನ್ನು ಸುಮಾರು ಜನ ಓವರ್ಲುಕ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಮ್ಯಾರೇಜೇ ಪೋಸ್ಟ್ಪೋನ್ ಮಾಡ್ತಿರ್ತಾರೆ ಸರ್. ಇವಾಗ ಫಾರ್ಟಿ ಇಯರ್ ಓಲ್ಡ್ ಲೇಡಿ ಬಂದಿದ್ರು ನಿನ್ನೆ, ಎಗ್ನ ಫ್ರೀಸ್ ಮಾಡೋಕ್ಕೆ, ಅವ್ರ ಎಗ್ಸ್ನ ಫ್ರೀಸ್ ಮಾಡೋಕ್ಕೆ, ಯಾಕಂದರೆ ಅವ್ರಿಗೆ ಬೇಕಾಗಿರೋ ಹಸ್ಬೆಂಡ್ ಸಿಕ್ಕಿಲ್ಲ ಅಂತ.
ಓಕೆ,
ಅಂದರೆ ಇವಾಗ ಎಕ್ಸ್ಪೆಕ್ಟೇಷನ್ಸೇ ತುಂಬ ಹೈ ಇರುತ್ತಲ್ಲ, ಈ ಥರ ಇರ್ಬೇಕು ನಮ್ಮ ಲೈಫ್ ಪಾರ್ಟ್ನರ್ ಆ ಥರ ಅಂತ. ಫಾರ್ಟಿ ಇಯರ್ಸಲ್ಲಿ ಆ್ಯಕ್ಚುಲಿ ಅವ್ರಿಗೆ ಎಗ್ಸೇ ಇಲ್ಲ, but she still she is looking for a good partner. So ಏಜ್ನ ತುಂಬ ಓವರ್ಲುಕ್ ಮಾಡಬಾರ್ದು. ಆದಷ್ಟು ಬೇಗ ಮ್ಯಾರೇಜ್ನ ಪ್ಲ್ಯಾನ್ ಮಾಡ್ಕೊಂಡು ಮಗುನ ಪ್ಲ್ಯಾನ್ ಮಾಡ್ಕೋಬೇಕು ಒಂದು.
ಎಸ್ ಮೇಡಮ್. ಈ ಈ ರೈಟ್ ಏಜ್ ಅಂದರೆ ಏನು? ಹೆಣ್ಮಕ್ಳಿಗೆ ರೈಟ್ ಏಜ್ ಅಂದರೆ ಏನು? ಒಂದು ಐಡಿಯಲ್ ಏಜ್ ಅಂದರೆ ಏನು ಮಕ್ಕಳು ಮಾಡ್ಕೊಳ್ಳೋಕೆ especially
Twenty five, twenty seven, twenty eight ಅಂದರೆ ideal age for lady.
for ladies twenty five to twenty seven.
Yeah, ಹಾಂ, ಅದೇ ಆ ಏಜಲ್ಲಿ ವಿತಿನ್ ತರ್ಟಿ ಇಟ್ಕೊಳ್ಳಿ.
Okay, ಮಕ್ಕಳು ಮಾಡ್ಕೊಳ್ಳೋಕ್ಕೆ ಅದೇ ಏಜು. ಓಕೆ, ಆ ಏಜಲ್ಲಿ ವಿದಿನ್ ತರ್ಟಿ.
ಹಾಂ, ಮೆನ್ನು ತರ್ಟಿ ಒಳಗಡೆ ಆದರೆ ಹೆಲ್ತಿ ಸ್ಪರ್ಮ್ಸ್ ಇರುತ್ತೆ, but it goes on till thirty five ಅವ್ರಿಗೆ, ಆಯಿತಾ?
ಓಕೆ, ಹ್ಞೂ ಹ್ಞೂ
ಮೆನ್ನವ್ರು ಫಾರ್ಟಿ ಒಳಗಡೆ ಕನ್ಸೀವ್ ಆದರೆ it's quite good enough, ಆಯಿತಾ? ಆಮೇಲೆ ತುಂಬ ಜನ ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಬಂದಾಗ ಅವ್ರು ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗಲ್ಲ, ಮನೆ ಮದ್ದು, ಕಷಾಯ ಆ ಥರದ್ರಲ್ಲೇ ಟ್ರೈ ಮಾಡ್ತಿರ್ತಾರೆ, ಅಥವಾ ಓವರ್ the counter medications ತೊಗೊಳ್ತಿರ್ತಾರೆ. ನನಗೆ ಪೇಯ್ನ್ ಇದೆ, ಏನೋ ಹತ್ರ ಕೊಡಿ, ಮೆಡಿಸನ್ಸ್ ತೊಗೊಳ್ಳೋದು, ನುಂಗೋದು, ಆ ಥರ ಮಾಡ್ತಿರ್ತಾರೆ. ಆದಷ್ಟು ಮೆನ್ಸ್ಟ್ರಲ್ ಪ್ರಾಬ್ಲಮ್ಸ್ ಇದ್ದರೆ ಒಂದ್ಸಲಿ ಡಾಕ್ಟರ್ನ, ಸ್ಪೆಷಲಿಸ್ಟ್ನ ಕನ್ಸಲ್ಟ್ ಮಾಡಿ, ಮೆನ್ಸ್ಟ್ರುಯೇಷನ್ ಯಾಕೆ ಇರ್ರೆಗ್ಯುಲರ್ ಇದೆ, ಯಾಕೆ ಹೆವಿ ಬ್ಲೀಡಿಂಗ್ ಆಗ್ತಾ ಇದೆ, ಅದೆಲ್ಲ ತೋರಿಸ್ಕೊಳ್ಳೋದು ಒಳ್ಳೆಯದು. I still remember one girl, unmarried. ಅವಳಿಗೆ ನಾಳೆ ಎಕ್ಸಾಮ್ಸ್ ಇದೆ, ಅವಳದು ಪಿ ಹೆಚ್ ಡಿ. ಹಿಂದಿನ ದಿವಸ ರಾತ್ರಿ ಸಿವಿಯರ್ ಪೇಯ್ನ್, ಮೆನ್ಸ್ಟ್ರಲ್ ಪೇಯ್ನಿಂದ ಅನ್ಕಾನ್ಷಿಯಸ್ ಆಗಿಬಿಟ್ಟಿದ್ದಾಳೆ. ಆವಾಗ ಎತ್ಕೊಂಬಂದ್ರು ನೈಟ್ ಹಾಸ್ಪಿಟ್ಲಿಗೆ. ನೋಡಿದ್ರೆ ಇಷ್ಟು ದೊಡ್ಡ ದೊಡ್ಡ ಅಂಡಕೋಶದಲ್ಲಿ ರಕ್ತ ಹೆಪ್ಪು ಕಟ್ಟಿರೋ ಗಡ್ಡೆಗಳು. ಸುಮಾರು ದಿವಸದಿಂದ ಬ್ರುಫೆನ್ನು, ಐಮಾಲು, ಪ್ಯಾರಾಸಿಟಮಾಲ್ ನುಂಗ್ಬಿಟ್ಟು ಅದನ್ನು ಸಬ್ಸೈಡ್ ಮಾಡ್ಕೊಂಡಿದ್ದಾರೆ. ಫೈನಲಿ ಯಾವಾಗ ಬಾಡಿಗೆ ಟಾಲ್ರೇಟ್ ಮಾಡಾಗ್ಲಿಲ್ವೋ ಅದು she became unconscious. ನಾವು ಇಮಿಡಿಯೇಟ್ ಲ್ಯಾಪ್ರೋಸ್ಕೋಪಿ ಮಾಡಿ ಅದನ್ನೆಲ್ಲ ಡ್ರೈನ್ ಮಾಡಿ ಎಲ್ಲ ಮಾಡಿದ್ಮೇಲೆ she could attend her exams.
O ಓಕೆ
ಆಯ್ತಾ? ಸೊ ಆ ಥರ ಸಮಸ್ಯೆಗಳಿದ್ರೆ ತುಂಬ ಓವರ್ಲುಕ್ ಮಾಡಬಾರ್ದು. ಆದಷ್ಟು ಬೇಗ ಸ್ಪೆಷಲಿಸ್ಟ್ ಹತ್ರ ತೋರಿಸ್ಕೊಂಡು, ಒಂದು ಸ್ಕ್ಯಾನ್ ಮಾಡಿಸ್ಕೊಂಡು, ಡಯಾಗ್ನೋಸಿಸ್ ಏನು ಅಂತ ನೋಡಿಕೊಂಡು ಟ್ರೀಟ್ಮೆಂಟ್ ತೊಗೊಳೋದು ಉತ್ತಮ. ಒಬ್ಬೊಬ್ರು ಆರಾರು ತಿಂಗಳು, ಒಂದೊಂದು ವರ್ಷ ಆದ್ರೂ ಪೀರಿಯಡ್ಸ್ ಆಗಲ್ಲ.
ಓಕೆ
ಸುಮ್ಮನೆ ಮನೇಲೇ ಇರ್ತಾರೆ ಅಥವಾ ಏನೋ ಹಾರ್ಮೋನ್ಸ್ ತಗೋತಿರ್ತಾರೆ, ಮೆಡಿಕಲ್ ಸ್ಟೋರಲ್ಲಿ ಹೋಗ್ಬಿಟ್ಟು ತಗೊಳ್ತಿರ್ತಾರೆ. ಆ ಥರ ಮಾಡಬಾರ್ದು. ಯಾಕೆ ಈ ಥರ ಆಗಿದೆ ಅಂತ ತೋರಿಸ್ಕೊಂಡು, ರೈಟ್ ಏಜಲ್ಲಿ ತೋರಿಸ್ಕೊಂಡ್ಬಿಟ್ರೆ ಮುಂದೆ infertility ಗೆ ಲ್ಯಾಂಡ್ ಆಗಲ್ಲ.
ಓಕೆ ಓಕೆ infertility ಗೆ ಲ್ಯಾಂಡ್ ಆಗುವಂಥ ಸಮಸ್ಯೆಗಳಲ್ಲಿ, ಅಂದರೆ ಪ್ರಿವೆಂಟಿವ್ ಮೆಜರ್ಸಲ್ಲಿ ಗಂಡಸಿಗೆ ಗಂಡಸಿಗೆ ಏನು, ಹೆಣ್ಮಕ್ಳಿಗೆ ನೀವು ಹೇಳಿದ್ರಿ ಒಂದಷ್ಟು. ಅಂದರೆ ಈ ಥರ ಸಮಸ್ಯೆಗಳು ಬಂದಾಗ, ಮೆನ್ಸ್ಟ್ರುವಲ್ ಸಮಸ್ಯೆಗಳು, ಪೀರಿಯಡ್ ಸಮಸ್ಯೆಗಳು ಬಂದು ದಯವಿಟ್ಟು ಹೋಗಿ ನೀವು ಅಂತೇಳಿ. ಗಂಡಸಿಗೆ ಏನೋ ಸಮಸ್ಯೆ ಇದೆ ಅಂತ ಅವನಿಗೆ ಗೊತ್ತಾಗಬೇಕು, ಗೊತ್ತಾಗುತ್ತಾ ಹೇ- ಹೇಗೆ?
ಆ್ಯಕ್ಚುಲಿ ಅವ್ರಿಗೆ ಅಕಸ್ಮಾತ್ ಏನಾದ್ರೂ ತುಂಬ ಅಡಿಕ್ಷನ್ಸ್ ಇದ್ದರೆ, ಸ್ಮೋಕಿಂಗ್, ಆಲ್ಕೋಹಾಲ್, ಟೊಬ್ಯಾಕೊ ಚೂವಿಂಗ್ ಎಲ್ಲ ನಾವು ತುಂಬ ಕಾಮನ್ ಆಗಿ ನೋಡ್ತೀವಿ. ಇದರದ್ದೆಲ್ಲ ತುಂಬ ಡಿಸ್ಅಡ್ವಾಂಟೇಜಸ್, ದುಷ್ಪರಿಣಾಮಗಳು ಬಾಡಿ ಮೇಲೆ ಆಗ್ತಾ ಇರುತ್ತೆ.
ಓಕೆ
ಸೊ ನಾವು ಹೆಂಗೆ ಕ್ಯಾನ್ಸರ್ಸ್ಗೆಲ್ಲ ಅದೇ ಕಾರಣ ಅಂತೀವೋ, infertility ಗೂ ಅದೇ ಕಾರಣ.
ಹೌದಾ?
ಹೌದು.
ಓಕೆ
ಕೌಂಟ್ ಎಲ್ಲ ಕಮ್ಮಿ ಆಗುತ್ತೆ, ಮೊಟಿಲಿಟಿ ಕಮ್ಮಿ ಆಗುತ್ತೆ. ಒಂದು ಸ್ಪರ್ಮ್ಗೆ ಒಂದು ಆಕಾರ ಇರುತ್ತೆ, ಕಂಪ್ಲೀಟಾಗಿ ಅದು ವಿಕಾರ ಆಗ್ಬಿಡುತ್ತೆ. ಸೊ ಅದು ಫರ್ಟಿಲೈಸ್ ಮಾಡೋದಕ್ಕೆ ಆಗಲ್ಲ. ಸೊ ಅಡಿಕ್ಷನ್ಸ್ ಇರೋರು ಆದಷ್ಟು ಬೇಗ ಅವ್ರ ಸೆಮೆನ್ ಅನಾಲಿಸಿಸ್ ತೋರಿಸ್ಕೋಬೇಕು. ಸೆಕ್ಷುಲಿ ಟ್ರಾನ್ಸ್ಮಿಟೆಡ್ ಡಿಸೀಸಸ್ ಇವಾಗ ತುಂಬ ಕಾಮನ್ ಇರುತ್ತೆ. ಇಗ್ನೋರ್ ಮಾಡ್ತಾ ಇರ್ತಾರೆ. ಮ ಉರಿ ಮೂತ್ರ, ಡಿಸ್ಚಾರ್ಜಸ್ಸು ಅದನ್ನೆಲ್ಲ ಹ ತೋರಿಸ್ಕೊಳ್ಳೋದೇ ಇಲ್ಲ ಕರೆಕ್ಟಾಗಿ. ತಾವಾಗ ತಾವೇ ಆ್ಯಂಟಿಬಯೋಟಿಕ್ಸ್ ನುಂಗೋದು, ಅದನ್ನೆಲ್ಲ ಮಾಡಲೇಬಾರ್ದು. ಆದಷ್ಟು ಬೇಗ ಹೋಗ್ಬಿಟ್ಟು ಇನ್ಫೆಕ್ಷನ್ ಸ್ಪೆಷಲಿಸ್ಟ್ನ ನೋಡ್ಬಿಟ್ಟು ಟ್ರೀಟ್ಮೆಂಟ್ ಮಾಡಿಸ್ಕೋಬೇಕು. ಆಮೇಲೆ ಅಕಸ್ಮಾತ್ ಅವ್ರಿಗೆ ಏನಾರ ಊತ ಇದ್ದರೆ, ಏನಾರ ಪ್ರಾಬ್ಲಮ್ಸ್ ಇದ್ದರೆ ಜೆನೆಟಲ್ ಆರ್ಗನ್ಸಲ್ಲಿ, ಆದಷ್ಟು ಬೇಗ ಹೋಗ್ಬಿಟ್ಟು ಸಮಸ್ಯೆ ಪರಿಹರಿಸ್ಕೋಬೇಕು. ಅದಕ್ಕೆ ಸ್ಪೆಷಲಿಸ್ಟ್ ಇದ್ದಾರೆ, ಆ್ಯಂಡ್ರಾಲಜಿಸ್ಟ್ ಅಂತ. ಆಮೇಲೆ ಎಲ್ಲರೂ ಇವಾಗ ಮುನ್ನೆಚ್ಚರಿಕೆ ಆಗಿ ಒಂದು ಸೆಮೆನ್ ಅನಾಲಿಸಿಸ್ ಮಾಡಿಸ್ಕೊಳ್ತಾರೆ. They are quite clever, intelligent.
ಹ್ಞೂ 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 ಹೌದಾ?
ಮದುವೆ ಆಗಕ್ಕೆ ಮುಂಚೆ ಯಾ awareness ಬಂದಿದೆ.
Okay very okay okay ಓಕೆ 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 ಇದು ನನಗೆ ಯಾವ, ಅಂದರೆ ಬೆಂಗಳೂರಲ್ಲಿ ಬಂದಿದೆಯಾ ಅಥವಾ ಬೆಂಗಳೂರಲ್ಲಿ ಮಾತ್ರ ಬಂದಿದೆಯಾ ಅನ್ನೋದು ನನಗೆ ಗೊತ್ತಿಲ್ಲ.
ನೋಡ್ಬಿಟ್ಟು ಆಮೇಲೆ ಆಗ್ತಾರೆ.
ಅಂದರೆ ಎಲ್ಲ ಡಿಸ್ಟ್ರಿಕ್ಟ್ ಪ್ಲೇಸ್ಗಳಲ್ಲೂ, ತಾಲೂಕಾ ಪ್ಲೇಸ್ಗಳಲ್ಲೂ ಈ ಥರ ಅವೇರ್ನೆಸ್ ಇದೆ ಅಂತ ನನಗನ್ಸಲ್ಲ, ಅಲ್ವಾ?
ಹ್ಞೂ, ಇಲ್ಲ.
ಈಗ ಮ್, ಹುಬ್ಳಿನಲ್ಲೋ ಅಥವಾ ಗುಲ್ಬರ್ಗಾದಲ್ಲೋ ಇರುವಂಥ ಹುಡುಗರು ಮತ್ತೆ ಅವ್ರು ಎಲ್ಲಿ you know where they have to go and you know check for this?
I V F ಸೆಂಟ್ರಿಗೆ ಹೋಗಿ.
I V F ಸೆಂಟರ್ಗೆ ಹೋಗಬೇಕು. ಓಕೆ ಓಕೆ
ಇಲ್ಲ, ಡಯಾಗ್ನೋಸ್ಟಿಕ್ಸಲ್ಲೂ ಮಾಡ್ತಾರೆ.
ಹ್ಞೂ ಹ್ಞೂ
ಬಟ್ ಮಾಡೋರ್ದು ನಾಲೆಜ್ ಕೂಡ ತುಂಬ ಇಂಪಾರ್ಟೆಂಟು. ನಾನು ಸುಮಾರು ಜನ ನೋಡಿದ್ದೀವಿ, ದಾರಿಲಿರೋ ಡಯಾಗ್ನೋಸ್ಟಿಕ್ಸಲ್ಲಿ ಸೆಮೆನ್ ಅನಾಲಿಸಿಸ್ ಮಾಡಿಸಿರ್ತಾರೆ, ಫುಲ್ ರಾಂಗ್ ರಿಪೋರ್ಟ್ ಇರುತ್ತೆ. ಅದನ್ನ ನೋಡಿಕೊಂಡು ತುಂಬ ಡಿಪ್ರೆಸ್ ಆಗಿ ಆ ನ್ಯೂಸ್ನ ಮನೆಯವ್ರಿಗೆ ಹೇಳ್ದೆ ಒದ್ದಾಡೋದು ಕೂಡ ನಾನು ನೋಡಿದ್ದೀನಿ. ಸೊ ಅದು ಸೆಮೆನ್ ಅನಾಲಿಸಿಸ್ ಮಾಡೋರ್ಗೂ ಕೂಡ ಒಂದು ರೈಟ್ ನಾಲೆಜ್ ಇರಬೇಕು. ಸೊ ಬೆಸ್ಟ್ ಸೆಂಟ್ರಿಗೆ ಬಂದರೆ ಬೆಸ್ಟ್ ರಿಪೋರ್ಟ್ ಸಿಗುತ್ತೆ.
ಓಕೆ, ಆಥರೈಸ್ಡ್ ಆಗಿರುವಂಥ ಸೆಂಟರ್ಗಳಿಗೆ ಹೋಗೋದು ತುಂಬ ಮುಖ್ಯ.
ಯಾ
ಸೊ ಹಾಗೆ ಗಂಡಸಿಗೆ ಮತ್ತು ಹೆಂಗಸಿಗೆ ಇಬ್ಬರಿಗೂ ಒಂದಷ್ಟು ಪ್ರಿವೆಂಟಿವ್ ಮೆಜರ್ಸ್, ದಯವಿಟ್ಟು ಅದನ್ನು ಗಮನ ಹರಿಸ್ಕೊಳ್ಳಿ ಅಂತ ಕೇಳ್ತೀನಿ ಮೇಡಮ್. ಈಗ ಯಾ
ಸರ್, ಇನ್ನೊಂದು ಮ- ತುಂಬ ಮೊಬೈಲ್ಸ್ ಯೂಸ್ ಮಾಡ್ತಾರಲ್ಲ ಮೆನ್ನು, ಒಂದೊಂದು ಪಾಕೆಟಲ್ಲಿ ಒಂದೊಂದು ಮೊಬೈಲು, ಲ್ಯಾಪ್ಟಾಪ್ಸು, ಐಪ್ಯಾಡ್ಸು ಎಲ್ಲ, ಅದ್ರದ್ದು ರೇಡಿಯೇಷನ್ಸು ತುಂಬ ಅಫೆಕ್ಟ್ ಆಗ್ತಾ ಇದೆ ಮೆನ್ನಲ್ಲಿ.
ಹ್ಞೂ ಹ್ಞೂ
ಸೊ ಅದು ಸ್ವಲ್ಪ ಎಚ್ಚರ ವಹಿಸ್ಕೋಬೇಕು.
ಹೌದು, ಓಕೆ.
ಆಮೇಲೆ ತುಂಬ ಟೈಟ್ ಜೀನ್ಸ್ ಯಾವಾಗ ನೋಡು ಆ ಥರ ಹಾಕ್ಕೊಂಡಿರ್ತಾರೆ, ಸದಾ ಟ್ರಾವೆಲ್ಲು. ಆಮೇಲೆ ತುಂಬ ಹೀಟ್ ಇರೋ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರಲ್ಲ, ಫರ್ನೇಸಸ್ ಇರ್ಬೋದು ಅಥವಾ ಈ ಶೆಫ್ಸ್ ಇರ್ಬೋದು ಅಥವಾ ಪುರೋಹಿತರು ಯಾವಾಗಲೂ ಹೀಟಲ್ಲೇ ಕೆಲಸ ಮಾಡ್ತಿರ್ತಾರಲ್ಲ, ಅಂಥವ್ರು ತುಂಬ ಕಾಶಿಯಸ್ ಇರ್ಬೇಕು.
ಹ್ಞೂ ಹ್ಞೂ
ಬೇಕ್ರೀಸು ಅವ್ರಿಗೆಲ್ಲ ನಾನು ನೋಡಿದ್ದೀನಿ ಅಫೆಕ್ಟ್ ಆಗುತ್ತೆ.
ಹ್ಞೂ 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 ಹೌದಾ? ಓಕೆ. ಆಮೇಲೆ ಮೊಬೈಲ್ ಅಂದರೆ ಕೆಲವೊಂದು ನೋಡಿ, ಈಗ ಫಾರ್ ಎಕ್ಸಾಂಪಲ್ ಮೊಬೈಲ್ ಇದಿರುತ್ತಲ್ಲ, ಅದನ್ನು ನೀವು ಈ ಈ ಜೇಬ್ ಈ ಜೋಬಲ್ಲಿ ಇಟ್ಕೋ ಬದಲಾಗಿ ಅದಕ್ಕೆ ಬೇರೆ ಏನಾದರೂ ಒಂದು ಹ್ಯಾಂಡ್ಸ್ ಫ್ರೀ ಮಾಡ್ಕೊಳ್ಳೋ ಅಂಥದ್ದು, ಆ ಥರದ್ದು ಏನಾದರೂ ಮಾಡ್ಕೊ, ಯಾಕಂದರೆ ಮೊಬೈಲ್ ಬಿಟ್ಟು ಅಂತೂ ಇರೋಕ್ಕಾಗಲ್ಲ.
ಹ್ಯಾಂಡ್ಸ್ ಫ್ರೀ ಎಲ್ಲ ಬರುತ್ತಲ್ಲ ಸರ್ ಈಗ. ಹ್ಞೂ ಆಮೇಲೆ ಇಲ್ಲಿ ಇಟ್ಕೊಳ್ಳೋ ಬದಲು ದೂರ ಇಟ್ಕೊಳ್ಳೋದು.
ಎಸ್ ಎಸ್ ಎಸ್
ಆಮೇಲೆ ಅದಕ್ಕೇನೋ ಪ್ರೊಟೆಕ್ಷನ್ ಬರುತ್ತಂತಲ್ಲ ಇವಾಗ, ಅದೆಲ್ಲ ಹಾಕಿಸ್ತಾರೆ.
ಹ್ಞೂ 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 ಯಾ ಆ ಥರದ ಪ್ರಿಕಾಷನರಿ ಮೆಜರ್ಸ್ನ ನಮ್ಮ ಕೈಯಲ್ಲಿರೋದನ್ನು ದಯವಿಟ್ಟು ತಗೊಳ್ಳೋದು ತುಂಬ ಮುಖ್ಯ ಮೇಡಮ್. ಇನ್ನೊಂದು ಈಗ ಎರಡು ಪ್ರಶ್ನೆಗಳು ಕೇಳಬೇಕು ಮೇಡಮ್. ಒಂದು, ಈಗ ಗಂಡಸು ಮತ್ತು ಹೆಂಗಸು ಹೆಣ್ಣು ಎರಡು ಬ್ಲಡ್ ರಿಲೇಟಿವ್ ಇದ್ದರೂ ಕೂಡ ಈ ಥರದ ಸಮಸ್ಯೆಗಳು ಆಗೋದು ಜಾಸ್ತಿ ಆಗುತ್ತಾ?
ತುಂಬ ಕ್ಲೋಸ್ ಕಸಿನ್ಸಲ್ಲಿ ಮ್ಯಾರೇಜ್ ಆದಾಗ ಜೆನೆಟಿಕ್ ಪ್ರಾಬ್ಲಮ್ಸ್ ತುಂಬ ಹೋಗುತ್ತೆ ಮುಂದಕ್ಕೆ ಮುಂದಕ್ಕೆ. ಸೊ ಆ ಥರ ಹೋದಾಗ ಜೆನೆಟಿಕ್ ಇಶ್ಯೂಸ್ ಇದ್ದಾಗ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ. ಇಂಥವರಲ್ಲಿ ಇನ್ಫರ್ಟಿಲಿಟಿಗಿಂತ ಅಬಾರ್ಷನ್ಸ್ ತುಂಬ ನೋಡ್ತೀವಿ. ಕನ್ಸೀವ್ ಆಗ್ತಾರೆ, ಅಬಾರ್ಟ್ ಆಗುತ್ತೆ, ಕನ್ಸೀವ್ ಆಗ್ತಾರೆ, ಅಬಾರ್ಟ್ ಆಗುತ್ತೆ, ಸಿಕ್ಸ್ ಏಯ್ಟ್ ಎಲ್ಲ ಆಗಿರುತ್ತೆ. ವಾಪಸ್ ಬಂದಾಗ ನಾವು ಅವ್ರದ್ದು ಜೆನೆಟಿಕ್ ಟೆಸ್ಟಿಂಗ್ ಮಾಡಿಸಿದಾಗ ಇಬ್ಬರಲ್ಲಿ ಒಂದು ಏನೋ ಒಂದು ಜೆನೆಟಿಕ್ ಪ್ರಾಬ್ಲಮ್ಸ್ ಇರುತ್ತೆ.
ಓಕೆ.
ಅದನ್ನು ಕೂಡ ನಾವು ಸರಿ ಮಾಡ್ಬೋದು, ಪ್ರಾಬ್ಲಮ್ಸ್ ಏನಿಲ್ಲ. ಬಟ್ ಆದಷ್ಟು ಅವ್ರು ಬಂದು ಡಾಕ್ಟರ್ನ ತೋರಿಸ್ಕೋಬೇಕು. ಒಂದು ಲೇಡಿ ಆಂಧ್ರ ಸೈಡಿಂದ ಬಂದಿದ್ರು, ಸಿಕ್ಸ್ ಅಬಾರ್ಷನ್ಸ್ ಆಗಿದೆ. ಆಮೇಲೆ ಹಸ್ಬೆಂಡ್ ವೈಫ್ ಕ್ಲೋಸ್ಲಿ ರಿಲೇಟೆಡ್. ಅವ್ರಿಗೆ ಟೆಸ್ಟ್ ಮಾಡಿ ನೋಡಿದಾಗ ಹಸ್ಬೆಂಡಲ್ಲಿ ಕ್ರೋಮೋಸೋಮಲ್ ಇಶ್ಯೂಸ್ ಇತ್ತು, ವಂಶವಾಹಿನಿಗಳಲ್ಲಿ ಪ್ರಾಬ್ಲಮ್ ಇತ್ತು. ಆಮೇಲೆ ಅದನ್ನು ಎಂಬ್ರಿಯೋಸ್ ಮಾಡಿ ಎಂಬ್ರಿಯೋಸಲ್ಲಿ ಕ್ರೋಮೋಸೋಮಲ್ ಪ್ರಾಬ್ಲಮ್ ಇದೆಯಾ ಅಂತ ಟೆಸ್ಟ್ ಮಾಡಿದ್ವಿ. ಇವಾಗ ಎಂಬ್ರಿಯೋಸಲ್ಲಿ ಕೂಡ ಜೆನೆಟಿಕ್ ಟೆಸ್ಟ್ ಮಾಡ್ಬೋದು.
ಓ ಹೌದಾ?
ಆಮೇಲೆ ಅವ್ರಿಗೆ ಹತ್ತು ಎಂಬ್ರಿಯೋಸಲ್ಲಿ ಎರಡು ಮಾತ್ರ ನಾರ್ಮಲ್ ಇತ್ತು, ಇನ್ನು ಎಂಟು ಅಬ್ನಾರ್ಮಲ್ ಇತ್ತು. ಆ ಎರಡು ಟ್ರಾನ್ಸ್ಫರ್ ಮಾಡಿದ್ಮೇಲೆ ಅವಳಿಗೆ ಟ್ವಿನ್ಸ್ ಆಗಿದೆ.
ನಾನು ಓದಿರೋ ಪ್ರಕಾರ, ನನಗೆ ಗೊತ್ತಿರೋ ಪ್ರಕಾರ, ನೀವು ನೀವು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದರೆ, ಇಂಟರ್ ರಿಲಿಜಿಯಸ್ ಮ್ಯಾರೇಜ್ ಆದರೆ, ಅಥವಾ ನೀವು ಇಂಟರ್ ಕಾಂಟಿನೆಂಟಲ್ ಬೇರೆ ದೇಶದವ್ರನ್ನೇ ಮದುವೆ ಆದರೆ ಅಂದ್ಕೊಳ್ಳಿ, ಮಕ್ಕಳು ತುಂಬ ಬ್ರೈಟಾಗಿ ಹುಟ್ಟುತ್ತಾರೆ ಅಂತ ಒಂದು ನಾನು ಕೇಳಿದ್ದೀನಿ. ತುಂಬ ಹತ್ತಿರ ಸಂಬಂಧ ಬಂದಾಗೆ ಮಕ್ಕಳು ಅಷ್ಟೊಂದು ಬ್ರೈಟಾಗಿ ಹುಟ್ಟಲ್ಲ, ಕೆಲವೊಂದ್ಸಲ ಸಮಸ್ಯೆಗಳು ಕೂಡ ಆಗ್ತವಂತೆ. ಇದು ನಿಜನಾ?
ಆ್ಯಕ್ಚುಲಿ ತುಂಬ ಕ್ಲೋಸಲ್ಲಿ ಮದುವೆ ಆದರೆ ಮಕ್ಕಳು ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಇಂಟೆಲಿಜೆಂಟ್ ಬ್ರೈಟ್ ಅದೆಲ್ಲ ಏನಿಲ್ಲ ಸರ್. ತುಂಬ ದೂರದಲ್ಲಾದರೆ ತುಂಬ ಇಂಟೆಲಿಜೆಂಟ್ ಇರ್ತಾರೆ, ಅವೆಲ್ಲ ಏನಿಲ್ಲ.
ಆ ಥರ ಏನಿಲ್ಲ. ಹಾಂ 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 so anyway, but it's better not to get married in the close cousins.
Marry in close cousins.
ಅದ್ರ ಜೊತೆಗೆ ಇನ್ನೊಂದು ಫೈನಲ್ ಪ್ರಶ್ನೆ ಈ ಸೆಗ್ಮೆಂಟಲ್ಲಿ ಕೇಳಬೇಕು ಅನ್ಕೊಂಡ್ರೆ ನಾನು, ಇತ್ತೀಚಿನ ದಿನಗಳಲ್ಲಿ ವೆಯ್ಟ್ ಸಮಸ್ಯೆ ಕೂಡ ಆಗ್ತಾ ಇದೆ. ತುಂಬ ಜನ obesity ಅನುಭವಿಸ್ತಾರೆ.
Yeah yeah yeah
ಬಹುಶಃ ನನ್ನ ನನಗನ್ಸಿರೋ ಹೆಣ್ಮಕ್ಳಿಗೆ ಜಾಸ್ತಿ ಅನುಭವಿಸ್ತಾ ಇದ್ದಾರೆ ಅನ್ಸುತ್ತೆ ಇದು. ಅದು ಕೆಲವೊಂದ್ಸಲ ಮದುವೆ ಆಗಿ ಮಕ್ಕಳಾದ್ಮೇಲೆ ಕೆಲವೊಬ್ರಿಗಾಗುತ್ತೆ, ಕೆಲವೊಂದ್ಸಲ ಮಕ್ಕಳು ಆಗೋಕ್ಕಿಂತ ಮುಂಚಿನ ಮದುವೆ ಟೈಮಲ್ಲೂ ಒಬಿಸಿಟಿ ಇರುತ್ತೆ, ಗಂಡಸರಿಗೂ ತುಂಬ ಜನರಿಗೆ ಇರುತ್ತೆ. ಇದು ಕೂಡ ಒನ್ ಆಫ್ the reasons ಆಗುತ್ತಾ?
ದೊಡ್ಡ ಪ್ರಾಬ್ಲಮ್ ಇದು. ಆ್ಯಕ್ಚುಲಿ ಎಪಿಡೆಮಿಕ್ ಅಂತಾರೆ ಇಂಡಿಯಾಲಿ ಒಬೆಸಿಟಿ, ನೆಕ್ಸ್ಟು ಡಯಾಬಿಟಿಸ್.
ಸೊ ಸ್ಥೂಲ ದೇಹ ಅನ್ನೋದು ತುಂಬ ಜನರಿಗೆ, ಹಸ್ಬೆಂಡ್ಸ್ಗೂ ಅಷ್ಟೇ, ಲೇಡೀಸ್ಗೂ ಅಷ್ಟೇ. ಲೇಡೀಸ್ಗೆ ಎಸ್ಪೆಷಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ.
ಓಕೆ.
ಸೊ ಅವ್ರಿಗೆ ಪೀರಿಯಡ್ಸ್ ಕರೆಕ್ಟಾಗಿ ಬರಲ್ಲ, ಅಥವಾ ಬ್ಲೀಡಿಂಗ್ ಆದರೆ ಜಾಸ್ತಿ ಆಗಲ್ಲ, ತುಂಬ ಕಮ್ಮಿ ಆಗ್ತಿರುತ್ತೆ. ಆಮೇಲೆ ಅವ್ರಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಎಗ್ ಕರೆಕ್ಟಾಗಿ ರಿಲೀಸ್ ಆಗಲ್ಲ. ಸೊ ಅವ್ರಿಗೂ infertility ಸಮಸ್ಯೆ ತುಂಬ ಜಾಸ್ತಿ ಇರುತ್ತೆ. ನೀವು ಪಿ ಸಿ ಓ ಡಿ ಅಂತ ಕೇಳಿರ್ಬೋದಲ್ಲ, ಅಂಥವ್ರಿಗೆ ಸ್ಥೂಲ ದೇಹ it's always closely associated.
ಹೌದು ಹೌದು ಹೌದು. ಹ್ಞೂ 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 ಹ್ಞೂ
So ಯಾವಾಗ ಅವರು ಸ್ಥೂಲ ದೇಹನ ಕರೆಕ್ಟಾಗಿ ಕಮ್ಮಿ ಮಾಡ್ಕೊಳ್ತಾರೋ ಆ ಹಾರ್ಮೋನ್ ಇಂಬ್ಯಾಲೆನ್ಸು ಕಮ್ಮಿ ಆಗಿಬಿಡುತ್ತೆ. ತುಂಬ ಜನಕ್ಕೆ ನಾವು ಹೇಳಿ ಕಳಿಸ್ತೀವಿ, ಒಂದು eight to ten K Gs loss ಮಾಡ್ಕೊಂಡು ಬಂದರೆ ಅವ್ರ ಮೆನ್ಸ್ಟ್ರಲ್ ಇರ್ರೆಗ್ಯುಲಾರಿಟೀಸು ಸರಿ ಹೋಗುತ್ತೆ, ಓವ್ಯುಲೇಷನು ಸರಿ ಹೋಗ್ಬಿಡುತ್ತೆ, infertility ಸಮಸ್ಯೆ ಕೂಡ ಸರಿ ಹೋಗುತ್ತೆ. ಮೆನ್ನಲ್ಲೂ ಅಷ್ಟೇ, ಎಷ್ಟು ಒಬೆಸಿಟಿಯಿಂದ ಪ್ರಾಬ್ಲಮ್ಸ್ ಅನುಭವಿಸ್ತಾರೆ ಅಂದರೆ ಸೆಕ್ಷುವಲ್ ಡಿಸ್ಫಂಕ್ಷನ್ ತುಂಬ ಅನುಭವಿಸ್ತಾರೆ. ಆಮೇಲೆ ಸೆಮೆನ್ ಅನಾಲಿಸಿಸ್ ಮಾಡಿದಾಗ ಅದರದ್ದು ತುಂಬ ಪ್ರಾಬ್ಲಮ್ಸ್ ನೋಡ್ತಾ ಇದ್ದೀವಿ. ಸೊ ಇಬ್ಬರು ಇದು ಅಡ್ರೆ ಅಡ್ರೆಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಫಸ್ಟ್.
ಕೆಲವೊಬ್ರಿಗೆ ಕೆಲವೊಬ್ರಿಗೆ ನಾನು ಅಬ್ಸರ್ವ್ ಮಾಡ್ದಂಗೆ ಕೆಲವರು over a period of time ತುಂಬ ಒಂದೇ ಸಲ ದಪ್ಪ ಆಗ್ಬಿಡ್ತಾರೆ. ಕೆಲವರು ಕೆಲವರು ದಪ್ಪನೇ ಇರ್ತಾರೆ ಪಾಪ ಅವರು. ನಾನು ಅಬ್ಸರ್ವ್ ಮಾಡ್ದಂಗೆ ಏನು ಬೈ ಬರ್ತ್ ಅವರು ಒಂದಷ್ಟು ಒಂದು ಸ್ಥೂಲ, ಹಾಂ, ಸೊ ಅಂಥವ್ರಿಗೂ ಸಮಸ್ಯೆ ಆಗುತ್ತೆ ಇದು.
ಕಂಜನೈಟ್ಲಿರುತ್ತೆ. ಹೌದು,
ಸೊ ಎಲ್ಲರೂ ಅಂದರೆ ವೆಯ್ಟ್ ಕಡಿಮೆ ಮಾಡ್ಕೊಳ್ಳೇಬೇಕು.
ಇದು ಒಂದು ಪರ್ಫೆಕ್ಟ್ ವೆಯ್ಟ್ ಅಂತ ಇರುತ್ತಲ್ಲ, ಬಾಡಿ ಮಾಸ್ ಇಂಡೆಕ್ಸ್ ಅಂತ, ಬಿ ಎಮ್ ಐ, ಅದು ಟ್ವೆಂಟಿ ಫೈವ್ ಒಳಗಡೆ ಮೇಂಟೈನ್ ಮಾಡಿದ್ರೆ ತುಂಬ ಫಾಸ್ಟ್ ರಿಸಲ್ಟ್ಸ್ ಬರುತ್ತೆ ಅವ್ರಿಗೆ.
ಹ್ಞೂ ಸೊ ಸಂತಾನಹೀನತೆ ಅಂದರೆ ಮಕ್ಕಳ ಆಗದಿರುವಿಕೆ, ಇದ್ರ ಬಗ್ಗೆ ನಾವು ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ ನಮ್ಮ ಫ್ಯಾಮಿಲಿ ಡಾಕ್ಟರ್ ಮೂಲಕ, ಅಂದರೆ Gaurish Akki ಸ್ಟುಡಿಯೋದ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿರುವಂಥ GarbhaGudi ಈ ಒಂದು I V F ಸೆಂಟರ್ನ ಮೆಡಿಕಲ್ ಡೈರೆಕ್ಟರ್ ಮತ್ತು ಫೌಂಡರ್ ಆಗಿರುವಂಥ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರೊಂದಿಗೆ. ಮೇಡಮ್, ಈ ಎಲ್ಲ ವಿಚಾರಗಳು ನಮಗೆ ಹೇಳಿದ್ದಕ್ಕೆ ತುಂಬ ತುಂಬ ಧನ್ಯವಾದ ನಿಮಗೆ. Thank you very much. So ನಿಮ್ಮ ಈ ಒಂದು ಸರ್ವಿಸ್ ಹೀಗೆ ಮುಂದುವರಿಲಿ. ಮಗು ಅನ್ನೋದು ನಮಗೆ ಅದು ಅದರ ಮಹತ್ವ ಹೇಳಬೇಕಾಗಿಲ್ಲ. ಎಲ್ಲರ ಲೈಫ್ ಒಂಥರ ನಮ್ಮ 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 ಜೆನೆಟಿಕಲಿ ನಾವು ಹೇಗಿದ್ದೀವಿ ಅಂದರೆ ನಮ್ಮ ಮಕ್ಕಳಾದರೆ ನಮ್ಮ ಜೀವನ ಸಾರ್ಥಕ ಅನ್ನೋ ಥರನೇ ನಮ್ಮ ಮನಸ್ಸಲ್ಲಿರುತ್ತೆ. ಅಫ್ಕೋರ್ಸ್ ಕೆಲವೊಬ್ಬರು ಮಕ್ಕಳಾಗದೇ ಇರೋರು ಬೇರೆ ಬೇರೆ ತಮ್ಮ ತಮ್ಮ ಬೇರೆ ಬೇರೆ ವಿಚಾರಗಳೆಲ್ಲ ತೊಡಗಿಸ್ಕೊಂಡು ತುಂಬ ಖುಷಿಯಾಗಿದ್ದಾರೆ, ಅವ್ರ ಬಗ್ಗೆ ಏನು ತೊಂದರೆ ಇಲ್ಲ. ಬಟ್ ನಾರ್ಮಲ್ ವ್ಯಕ್ತಿಗಳು ಆ ಥರ ಅಂದ್ಕೊಂಡಿರ್ತಾರೆ. ಹೀಗಾಗಿ ಆ ಸಮಸ್ಯೆಗೆ ಪರಿಹಾರಗಳಿದೆ. ದಯವಿಟ್ಟು ಫಸ್ಟ್ ಅದನ್ನು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಇದೆಯಾ? ಹೌದು ಇದೆ. ಪರಿಹಾರ ಕೂಡ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ. ಪರಿಹಾರ ಎಲ್ಲಿ ಸಿಗುತ್ತೆ? ದಯವಿಟ್ಟು ಅದನ್ನು ಒಂದು ವೈಜ್ಞಾನಿಕ ದೃಷ್ಟಿಕೋನದಿಂದ ಹುಡುಕುವಂಥ ಪ್ರಯತ್ನವನ್ನು ಮಾಡಿ. ನಿಮ್ಮ ಎಲ್ಲ ಆಚಾರ ವಿಚಾರ, ನಿಮ್ಮ ನಂಬಿಕೆಗಳ ಹೊರತುಪಡಿಸಿ. ಸೊ ಆವಾಗ ನಿಮಗೆ ನಿಮ್ಮ ನಿಮ್ಮ ಮನೇಲೊಂದು ಮಗುವಿನ ನಗು ಕೇಳೋಕ್ಕೆ ಸಾಧ್ಯ. ದಯವಿಟ್ಟು ಈ ಥರ I V F ಸೆಂಟರ್ಗಳಿಗೆ ಹೋಗಿ, ಗೈನಿಕ್ ಹತ್ರ ಹೋಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿ. ಈ ಎಪಿಸೋಡ್ ನಿಮಗೆ ಏನು ಅನ್ನಿಸ್ತು ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ಈ ಕುರಿತಾಗಿ ಏನಾದರೂ ಸಮಸ್ಯೆಗಳಿದ್ರೆ ದಯವಿಟ್ಟು ಅದನ್ನು ಕೂಡ ನೀವು ತಿಳಿಸಿ. ಮುಂದಿನ ಭಾಗಗಳಲ್ಲಿ ಮತ್ತೆ ನಾವು ಈ ವಿಚಾರವಾಗಿ ಮಾತಾಡ್ಬೋದು. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್. ನಮಸ್ಕಾರ.